ನಮಸ್ಕಾರ, ಮತ್ತೆ ನಿಮಗೆಲ್ಲ ಮನಿ ಮಾತು ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಮಾರ್ಕೆಟು ಒಂದೇ ಅಪ್ಪು, 475ರಿಂದ 500 ಪಾಯಿಂಟ್ ಅಪ್ಪು. ಇದು ಎಕ್ಸ್ಪೆಕ್ಟೆಡ್ ಲೈನ್ಸ್. ಯಾಕಂದರೆ ಎಲ್ಲ ಟ್ಯಾರಿಫ್ನು ಪಾಸ್ ಮಾಡಿಬಿಟ್ರು, ಅದರಿಂದ ಎಲ್ಲ ಸ್ಟಾಕು ಏರಿದೆ. ಯಾವಾಗ ಪಲ್ಟಿ ಹೊಡೆದು ತಿರ್ಗಾ ಟ್ಯಾರಿಫ್ ಇದೆ ಅಂದರೆ ಮಾರ್ಕೆಟ್ ಕೆಳಗೆ. ಈಗ ನಾನು 90 ಡೇಸ್ ಪಾಸ್ ಮಾಡಿದ್ದೀನಿ ಅಷ್ಟೇ, ಮತ್ತೆ ತೊಗೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ಎಸ್ಪೆಷಲಿ ಈ ಕನ್ಸ್ಯೂಮರ್ ಎಲೆಕ್ಟ್ರಾನಿಕ್ಸ್ ಬ್ಯಾನ್ ಮಾಡಿದ್ನೆಲ್ಲ ಮತ್ತೆ ತೊಗೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ಅದಾದಮೇಲೆ ಏನು ಮಾಡಿದ್ದಾರೆ ಅಂದರೆ, ಈ ಫಾರ್ಮಾ ಆ್ಯಂಡ್ ಚಿಪ್ಸ್ನ ನಾನು ಬಿಟ್ಟೆ ಅಲ್ವಾ, ಆ ಚಿಪ್ಸ್ ಇಂಪೋರ್ಟ್ಸ್ ಎಲ್ಲ ಫಾರ್ಮಾದಲ್ಲೂ ನಾನು ಟ್ಯಾರಿಫ್ಗೋಸ್ಕರ ರೆಡಿ ಮಾಡ್ತಾ ಇದ್ದೀನಿ. ನಾನು ಸೆಕ್ಷನ್ 232 ಪ್ರಕಾರ ಇನ್ವೆಸ್ಟಿಗೇಷನ್ನ ಶುರು ಮಾಡಿದ್ದೀನಿ. ಇದು ಬಂದು ಒಂದು ನ್ಯಾಷನಲ್ ಸೆಕ್ಯೂರಿಟಿ ಮ್ಯಾಟರ್, ಅದರಿಂದ ನಾವು ಬಂದು ಟ್ಯಾರಿಫ್ಗೆ ಅದರಲ್ಲಿ ಹಾಕ್ಬೋದು ಅಂತ ಹೇಳ್ತಾರೆ. ಸೊ ಇದು Trade Expansion Act of 1962. ಅದರಿಂದ ಪ್ರೆಸಿಡೆಂಟ್ ಬಂದು ಇಂಪೋರ್ಟ್ನ ರೆಸ್ಟ್ರಿಕ್ಟ್ ಮಾಡ್ಬೋದು ಒಂದು ನ್ಯಾಷನಲ್ ಸೆಕ್ಯೂರಿಟಿ ಥ್ರೆಟ್ ಇದ್ದರೆ. ಅದರಿಂದ 272 ಡೇಸ್ ಒಳಗೆ ಇನ್ವೆಸ್ಟಿಗೇಷನ್ನ ಕಂಪ್ಲೀಟ್ ಮಾಡಿ ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ಈ ಎರಡೂ ಸೆಕ್ಟರ್ಸ್ಗೂ ಬೇರೆ ಬೇರೆಯಾಗಿ ಟ್ಯಾರಿಫ್ ಹಾಕ್ತೀನಿ ಅಂತ ಹೇಳಿದ್ದಾರೆ. ಮಾರ್ಕೆಟ್ ಅದನ್ನು ಗಮನಿಸಿಲ್ಲ, ಅದನ್ನು ಬಂದು ನಿಧಾನವಾಗಿ ಗಮನಿಸುತ್ತೆ ಅನ್ಕೋತೀನಿ. ಒಂದು ವಾರದಲ್ಲಿ ಸೆಮಿ ಕಂಡಕ್ಟರ್ಗೆ ಟ್ಯಾರಿಫ್ ಕೊಡ್ತೀನಿ ಅಂತ ಹೇಳಿದ್ದಾರೆ. US ಬಂದು ಟೈವಾನ್ ಮೇಲೆ ಡಿಪೆಂಡೆಂಟ್ ಆಗಿದೆ. ಸೆಕ್ಟರ್ಸ್ನ ಬಂದು ಸ್ಪೆಸಿಫಿಕ್ ಆಗಿ ನಾನು ಕೊಡ್ತೀನಿ ಅಂತಾರೆ. ಈಗ ಇದೇನು ಹೇಳ್ತಾರೆ, ಡ್ರಗ್ಸಲ್ಲಿ ಬಂದು finish drugs, active pharma ingredients and related ಪ್ರಾಡಕ್ಟ್ಸ್ನಲ್ಲಿ ನಾನು ಹಾಕ್ತೀನಿ. ಹಾಗೆ ಡ್ರಗ್ ಮೇಕರ್ ಏನು ಹೇಳ್ತಾರೆ, ಶಾರ್ಟೇಜು ಫೇಶಿಯಲ್ ಟ್ಯಾಕ್ಸಸ್ಸು ಕಮ್ಮಿ ಆಗುತ್ತೆ ಅಂತಾರೆ. ಅದರಿಂದ ಫೇಸ್ಟಲ್ ಗ್ರೋತ್ ಹೋಗಿ ಅಮೇರಿಕಾಲಿ ಬಂದು ಸ್ವಲ್ಪ ಗ್ರೋತ್ನ ತೊಗೊಂಡು ಬರೋಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿದ್ದಾರೆ. ಈ ಸಮಯದಲ್ಲಿ ಹೀಗೆ ಮಾತಾಡುವಾಗ ಕಾರ್ ಮೇಕರ್ಸ್ಗೆ 27th March ನಾನು ಅನೌನ್ಸ್ ಮಾಡಿದ್ದು ತಪ್ಪು, ಅದರಿಂದ ಈಗ ಸದ್ಯಕ್ಕೆ ಎಕ್ಸೆಂಪ್ಷನ್ ಅಂತ ಹೇಳಿದರು. ಅದರ ಮೀನಿಂಗ್ ಏನಂದರೆ, JLR ಥರ ಕಾರೆಲ್ಲ ತಿರುಗ ಎಕ್ಸ್ಪೋರ್ಟ್ ಮಾಡ್ಬೋದು ಅಂತ. ಟಾಟಾ ಟಕ್ ಅಂತ 5% ಏರ್ಬಿಡ್ತು. ಈಗ ಬಂದು ಸಪ್ಲೈ ಚೈನ್ಸ್ ಬಂದು ಕೆನಡಾ, ಮೆಕ್ಸಿಕೋಯಿಂದ ಅಮೇರಿಕಾಗೆ ತೊಗೊಂಡು ಬರೋಕ್ಕೆ ಟೈಮ್ ಕೊಡ್ತಾರೆ. ಅದರಿಂದ S&P 500 ಬಂದು 9 ವರ್ಷ ಪರ್ಸೆಂಟ್ ಡೌನಲ್ಲಿದೆ ಈ ವರ್ಷದಲ್ಲಿ. 10 ಇಯರ್ ಟ್ರೆಜರಿ ಈಲ್ಡ್ ಬಂದು 4.4ರಲ್ಲಿದೆ. ಎನಿವೇ ನಮಗೆ ಬಂದು ಸಂಭ್ರಮ. ಟಾಟಾ ಮೋಟಾರ್ಸ್ 5%, ಬಜಾಜ್ 3.5, ಮಹೀಂದ್ರಾ 5% up, Reddy 3.5% up, Natco 2.5% up, ಝೈಡರ್ಸು ಸಿಪ್ಲಾನು 1.5% each up. ಇದು ಇವತ್ತು ಬೆಳಗ್ಗೆ ಈ ಟ್ಯಾರಿಫ್ಗೆ ಅಂತ ಬಂದಂಥ ನ್ಯೂಸು. ನೆಕ್ಸ್ಟು ಗೂಗಲ್ ರೀಸ್ಟ್ರಕ್ಚರಿಂಗ್. ನಾವು ಬಂದು ತುಂಬ ಜನನ ಎಂಪ್ಲಾಯಿ ಮಾಡಿಬಿಟ್ವಿ, ಸರಕ್ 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 ಅಂತ ಗಾಲಿ ಮಾಡ್ತೀವಿ. ಇಂಡಿಯಾಲಿ ಅಷ್ಟು ಜನನ ಸರಕ್ ಮಾಡಲ್ಲ.
ಸ್ವಲ್ಪ ರೀಸ್ಟ್ರಕ್ಚರ್ ಮಾಡಿ ಕೆಲವರನ್ನು ಗಾಲಿ ಮಾಡ್ತೀವಿ ಅಂತ ಹಾಕಿದ್ದಾರೆ. ಲೇ ಆಫ್ ಮಾಡೋನು ರೆವೆನ್ಯೂ ಜನರೇಟಿಂಗ್ ಪ್ರಾಜೆಕ್ಟಲ್ಲಿ ಏನಾದರೂ ಮಾಡೋಕ್ಕಾಗುತ್ತೆ ಅಂದರೆ ಅವನಿಗೆ ಅವಕಾಶ ಇದೆ. ರೆವೆನ್ಯೂ ಜನ್ರೇಷನ್ ಇಲ್ಲ ಅಂದರೆ ಅವನ ಹೆಸರು ಕೊಟ್ಬಿಡ್ತಾರೆ ಅಂತ ಹೇಳಿದ್ದಾರೆ. ಇವಾಗ ಏನು ಹೇಳ್ತಾರೆ ಅಂದರೆ, ಗೂಗಲ್ ಬಂದು ಪ್ಲ್ಯಾಟ್ಫಾರ್ಮ್ ಆ್ಯಂಡ್ ಡಿವೈಸಸ್ ಡಿವಿಷನ್ನಿಂದ ಜನನ ಕಳಿಸ್ಬಿಟ್ರು. ಆ್ಯಂಡ್ರಾಯ್ಡ್ ಆ್ಯಂಡ್ ಪಿಕ್ಸೆಲ್ ಸ್ಮಾರ್ಟ್ಫೋನಲ್ಲಿ ವರ್ಕ್ ಮಾಡೋರನ್ನ ಮನೆಗೆ ಕಳಿಸ್ಬಿಟ್ರು. ಆ್ಯಡ್ ಸೇಲ್ಸು ಮಾರ್ಕೆಟಿಂಗ್ ಟೀಮ್ಸ್ ಇನ್ ಇಂಡಿಯಾನ ಸ್ವಲ್ಪ ಸಚಕ್ ಸಚಕ್ ಮಾಡಿದ್ರು ಮಾಡ್ಬೋದು ಅಂತ ಹೇಳ್ತಾರೆ. So roles in India largely consider safe. Major lay off ಬಂದು US, UN, UK. ಬೇರಲ್ಲಿ over staffing ಬಂದು ದೊಡ್ಡ ಪ್ರಾಬ್ಲಮ್ ಆಗಿದೆ. 2023ಯಲ್ಲಿ Google 6% of its total ಎಂಪ್ಲಾಯೀಸ್ನ ಮನೆ ಕಳಿಸ್ಬಿಟ್ರು. ಅದನ್ನು ಈಗೇನು ಹೇಳ್ತಾರೆ, 2025ರಲ್ಲಿ ಇದುವರೆಗೂ ಟೋಟಲ್ ಆಗಿ IT ಇಂಡಸ್ಟ್ರಿಯಲ್ಲಿ 23,500 ಜನನ ಕೆಲಸದಿಂದ ತೆಗೆದ್ಬಿಟ್ರು. ಅಲ್ಲಂದರೆ ಇದೇ ಟ್ರೆಂಡ್ ಕಂಟಿನ್ಯೂ ಆಯ್ತಂದರೆ 96,000 ಟು 1 ಲ್ಯಾಕ್ಗೆ thank you very much ಅಂತ ಹೇಳೋದಕ್ಕೆ ಸಾಧ್ಯತೆ ಇದೆ. ಸೊ IT ಇಂಡಸ್ಟ್ರಿಲಿ ದೊಡ್ಡದಾಗಿ ಕೆಲಸದ ಅವಕಾಶಗಳು ಬರಲ್ಲ ಅಂತ ಸುತ್ತಿ ಬಳಸಿ ಹೇಳ್ತಾ ಇದ್ದಾರೆ. ಮತ್ತು federal government 1.5 billion defence ಕಾಂಟ್ರಾಕ್ಟ್ನ cancel ಮಾಡಿಬಿಟ್ರು. ಅದು ಡೌನ್ ಸ್ಟ್ರೀಮಲ್ಲಿ ಎಲ್ಲ ಕಂಪ್ನಿಯೂ ಎಫೆಕ್ಟ್ ಆಗುತ್ತೆ. ಇದರಿಂದ ಏನಾಯಿತು ಅಂದರೆ ಶಿವನಾಡಾಗೆ ಮ್ಯಾಕ್ಸಿಮಮ್ ವೆಲ್ತ್ ಲಾಸ್. ಯಾಕಂದರೆ HCL nearing 52 week low. ಅದರಿಂದ ಇಂಡಿಯಾದ ಟಾಪ್ ಬಿಸ್ನೆಸ್ ಮ್ಯಾನ್ ಎಲ್ಲ ದುಡ್ಡು ಕಳ್ಕೊಂಡಿದ್ದಾರೆ. ಶಿವನಾಡ $10.5 billion ಕಳ್ಕೊಂಡಿದ್ದಾರೆ. ಅದಾನಿ $6.5 ಬಿಲಿಯನ್ನ ಕಳ್ಕೊಂಡಿದ್ದಾರೆ. ಅದಾದಮೇಲೆ ಮುಖೇಶ್ ಅಂಬಾನಿ ಕೇಳೋದೇ ಬೇಡ, ದೊಡ್ಡ loss. Mukesh Ambani $3.42 billion. Jio Financial when peak ಇಂದ 24% down. So overall ಆಗಿ ಮಾರ್ಕೆಟ್ ತುಂಬ ವೀಕ್ ಆಗಿದೆ, ಭಯಂಕರವಾಗಿ ಏಟ್ ತಿನ್ನುತ್ತೆ. ಅದಾದಮೇಲೆ ಇದು ಸನ್ ಫಾರ್ಮಾ 10% down. So ಸನ್ ಫಾರ್ಮಾ ಡೌನು, HCL down, ಎಲ್ಲನೂ ಇಳಿದಿದೆ. ಇನ್ನೂ ಎಷ್ಟು ಇಳಿಯತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ. ಈ ಥರ ಒಂದು ವೀಕ್ ಆದ ಸಿಚುವೇಶನಲ್ಲಿ ಬ್ಲ್ಯಾಕ್ ರಾಕ್ ಬಂದು ಅಕ್ಸಾನೋಬಲ್ ಸ್ಟಾಕ್ನ ನಾವು ತಗೊಂಡಿಲ್ಲ, ಡ್ಯೂಲೆಕ್ಸ್ ಸ್ಟೀಲಿಂದ ನಾವು ಹೊರಗೆ ಬಂದುಬಿಟ್ವಿ ಅಂತ ಹೇಳ್ತಾರೆ. ಈ JSW twins ಇಂಡಿಗೋನು ಲೀಡರ್ ಆಗಿದ್ದಾರೆ. ಅದು ಟ್ರೇಲಿಂಗ್ ಮೂರನೇ ಪೊಸಿಷನಲ್ಲಿ ಇರೋದೇ ಪಿಡಿಲೈಟ್ ಇಂಡಸ್ಟ್ರೀಸ್. ಬ್ಲ್ಯಾಕ್ ಸ್ಟೋನ್ ಏನು ಹೇಳ್ಬಿಟ್ರು, ನಾವು ಬರಲ್ಲ, thank you very much ಅಂತ ಹೇಳ್ಬಿಟ್ರು. ಅವರು ಬಿಸ್ನೆಸ್ನ $1.2 ಬಿಲಿಯನ್ಗೆ ವ್ಯಾಲ್ಯೂ ಮಾಡಿದ್ದಾರೆ. ಬೈಂಡಿಂಗ್ ಬಿಡ್ಸ್ ಬಂದು ಏಪ್ರಿಲ್ ಒಳಗೆ ಬರುತ್ತೆ, ಇಲ್ಲ ಅಂದರೆ ಸೆಕೆಂಡ್ ವೀಕ್ ಆಫ್ ಮೇ ಒಳಗೆ ಡೆಫಿನೆಟ್ ಆಗಿ ಬಂದ್ಬಿಡುತ್ತೆ. ಸೊ ಇವರು ಡ್ಯೂಲಕ್ಸ್ ಬ್ರ್ಯಾಂಡ್ನ ಓನ್ ಮಾಡ್ತಾರೆ ಇಂಡಿಯಾಲಿ. Fourth largest market and fourth in the paint manufacturers markets, 10% share ಇಟ್ಟಿದ್ದಾರೆ. ಇಂಡಿಯನ್ ಪೇಂಟ್ ಮಾರ್ಕೆಟ್ ಬಂದು $18 million. ಅದರಿಂದ market capitalisation of the Akzo Nobel 16,000 crore. ಅದಕ್ಕೊಂದು ದೊಡ್ಡ ಇಶ್ಯೂ ಆಗ್ಬಿಡ್ತು. ಟಾಟಾ ಕ್ಯಾಪಿಟಲ್ IPO ಬಂದು ಸೆಪ್ಟೆಂಬರ್ 2025 ಒಳಗೆ ಹಾಕಬೇಕು ಅನ್ನತ್ತೆ ಕಾನೂನು. ಇದು ಒಂದು ಹಿಸ್ಟಾರಿಕ್ ಮೂವ್. ಯಾಕೆ ಹಿಸ್ಟಾರಿಕ್ ಮೂವ್ ಅಂತ ನಾನು ಹೇಳ್ತಿದ್ದೀನಿ ಅಂತ ಹೇಳ, ಇದು ಮೂರನೇ issue in 25 years. Tata Consultancy 2003, Tata Technologies 2023, 2025 ಅಲ್ಲಿ ಫುಲ್ ಟಾಟಾ ಕ್ಯಾಪಿಟಲ್ನ ಲಿಸ್ಟ್ ಮಾಡಿದ್ವಿ. ಈ ಟಾಟಾ ಕ್ಯಾಪಿಟಲ್ ಬಂದು ಚಂದ್ರ ಟೇಕ್ ಓವರ್ ಮಾಡುವಾಗ 77,000 ಕೋಟಿ ಬಿಸ್ನೆಸ್ ಇತ್ತು. 4 ವರ್ಷದಲ್ಲಿ ಅದನ್ನು 1.5 ಲಕ್ಷ ಕೋಟಿ ಬಿಸ್ನೆಸ್ ಆಗಿ ಬದಲಾಯಿಸಿದ್ದಾರೆ. ಬಟ್ ಇಂಟೆಗ್ರಿಟಿ ಅದಕ್ಕೆಲ್ಲ ಹೆಸರುವಾಸಿ ಆಗಿದ್ರು ಮಾರ್ಕೆಟಲ್ಲಿ ಬಜಾಜ್ ಜೊತೆ ಕಾಂಪೀಟ್ ಮಾಡೋಕ್ಕಾಗುತ್ತಾ ಅನ್ನೋದು ಡೌಟೆ. ಫೈನಾನ್ಸ್ ಸೆಕ್ಟರ್ ಬಂದು 20% of all Nifty 50 companies and 26% of market capitalisation. ಇದು ಆ್ಯಕ್ಚುಲಿ ಬಂದು ಇವರು ಅದನ್ನು ಕರೆಕ್ಟ್ ಮಾಡೋದಕ್ಕೆ ಮಾಡ್ತಿದ್ದಾರೆ. ಎರಡು ಇನ್ಶೂರೆನ್ಸ್ ವಿಂಗ್ಸ್ನ ತುಂಬ ಸ್ಟ್ರಾಂಗ್ ಆಗಿ ಬೆಳೆಸ್ತಾ ಇದ್ದಾರೆ, ಸರಿನಾ? ಇಲ್ಲ, ಏನು ಪ್ರಾಬ್ಲಮ್ ಅಂದರೆ ಟಾಟಾಗೂ ಹಿಸ್ಟ್ರಿ ಇದೆ. ಟಾಟಾನೇ ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾದ ಓನರ್. ಗವರ್ಮೆಂಟ್ ಅದನ್ನ ಕಿತ್ಕೊಂಡ್ಬಿಡ್ತು, ಆ ಬ್ಯಾಂಕ್ ಟ್ರಬಲಲ್ಲಿ. ಅದೇ ಥರ ಇಂಡಿಯಾದ ಲಾರ್ಜೆಸ್ಟ್ ಇನ್ಶೂರೆನ್ಸ್ ಕಂಪನಿ ಆಗಿದ್ದಂಥ ಒಂದು ಕಾಲದಲ್ಲಿ ಈಗ ಸಿಕ್ಕಾಗಿರೋದು ನ್ಯೂ ಇಂಡಿಯಾ ಅಶ್ಯೂರೆನ್ಸ್. ಇದು ಟಾಟಾ ಕಂಪ್ನಿ. ಅದನ್ನು ಬಂದು ಈಗ ಪ್ಯಾರಲಲ್ ಆಗಿ ಇನ್ನೊಂದು ಕಂಪನಿನ ಟಾಟಾ AIG ಜೊತೆ ಟೈ ಅಪ್ ಮಾಡಿ ಡೆವಲಪ್ ಮಾಡಿಬಿಟ್ಟು, ಅದರಿಂದ ಈಗ ಬಂದು ಟಾಟಾಸ್ ಏನು ಮಾಡ್ತಾರೆ ಅಂದರೆ 3,000 ಕೋಟಿಗೆ ಆಲ್ರೆಡಿ ಟಾಟಾ ಕ್ಯಾಪಿಟಲಲ್ಲಿ ರೈಟ್ಸ್ ಇಶ್ಯೂಗೆ ಹಾಕಿದ್ದಾರೆ. ಈ ಸಲ ಅವರಿಗೆ ತುಂಬ ಬಂಪರ್ ಡಿವಿಡೆಂಡ್ TCS ಇಂದ ಬಂದಿದೆ. ಈ ಬಂಪರ್ ಡಿವಿಡೆಂಟ್ನ ಅವ್ರು ಬಂದು ಹೊಸ ಕಂಪನೀಸಲ್ಲಿ ಇನ್ವೆಸ್ಟ್ ಮಾಡ್ತಾರೆ. 3,000 ಕೋಟಿಗೆ ಇನ್ವೆಸ್ಟ್ ಮಾಡಿಬಿಟ್ರು. ಮಿಕ್ಕಿದ್ದನ್ನ ಬಂದು ಸೆಮಿ ಕಂಡಕ್ಟರ್ಸ್ ಅಂಡ್ ಏವಿಯೇಷನ್ನಲ್ಲಿ ಇನ್ವೆಸ್ಟ್ ಮಾಡೋದಾಗಿ ಮಾತಾಡ್ಕೋತಾ ಇದ್ದಾರೆ. ಸೊ ಇದು ಅವರಿಗೆ ಒಂದು ಮೇಜರ್ ರಿಲೀಫ್ ಅಂಡ್ ಒಳ್ಳೆ ಮೂಮೆಂಟ್. ಸೊ that ಅವ್ರು ಬಂದು ಮತ್ತೆ ಅವರ ಲಾಸ್ಟ್ ಲೆಗಸಿನ ತಿರ್ಗಾ ಕಿತ್ಕೊಳ್ಳೋಕ್ಕೆ ನೋಡ್ತಿದ್ದಾರೆ. ಇದರಲ್ಲಿ ಮೇನ್ ಆಗಿ ಅವರಿಗೆ ಕಾಂಪಿಟೇಷನ್ ಬಂದು ಮುರುಗಪ್ಪ ಗ್ರೂಪ್ನ ಚೋಲಾ, ಅದಾದಮೇಲೆ ಜಿಯೋ, ಅದಾದಮೇಲೆ ಆದಿತ್ಯ ಬಿರ್ಲಾ ಫೈನಾನ್ಸ್. ಸೊ ಟಾಟಾ ಸನ್ಸ್ ಬಂದು 37,722 ಕೋಟಿಯಲ್ಲಿ 3,000 ಕೋಟಿನ ಮಾತ್ರನೇ ಇನ್ವೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಉಳಿದಿರೋ ಹಣನ ಅವರ ಡಿಜಿಟಲ್ ಆ್ಯಪ್ಗೆ ಬೇಕಾಗುತ್ತೆ, ಸೆಮಿ ಕಂಡಕ್ಟರ್ಸ್ಗೆ ಬೇಕಾಗುತ್ತೆ, ಬ್ಯಾಲೆನ್ಸ್ಗೆ ಬೇಕಾಗುತ್ತೆ. ಇವರಲ್ಲಿ ದೊಡ್ಡದಾಗಿ ಇನ್ವೆಸ್ಟ್ ಮಾಡ್ತಾರೆ ಅಂತ ನಾವು ಎದುರು ನೋಡ್ಬೋದು. ಅದಾದ್ಮೇಲೆ ಓಲಾ ಸ್ಕೂಟರ್ ಸೇಲ್ಸ್ ಏನು ಮಾಡಿದ್ದಾರೆ ಅಂದರೆ ಇನ್ವಾಯ್ಸ್ನ ಮಾಡ್ದಂಗೆ ಸೇಲ್ಸ್ನ ಮುಗಿಸ್ಬಿಟ್ವಿ ಅಂತ ಹೇಳ್ತಾರೆ. ಅಂದರೆ ದುಡ್ಡನ್ನ 100% ತಗೊಂಡ್ಬಿಟ್ವಿ ಅಂತಾರೆ. 100% ದುಡ್ಡನ್ನ ತಗೊಂಡು ಬುಕ್ಕಿಂಗ್ ಮಾಡಿದ್ನೆಲ್ಲ ಇನ್ನು ಡೆಲಿವರಿ ಮಾಡ್ದೇನೆ ಸೇಲ್ಸ್ ನಂಬರಲ್ಲಿ ತೋರಿಸಿದ್ದಾರೆ. ಇದ್ರಲ್ಲಿ ಬಂದು ಒಂದು ಕೆಲವನ್ನ ರೋಡ್ಸ್ಟರ್ ಅಂತ ಅವರ ಮೋಟಾರ್ ಸೈಕಲ್ ಗಾಡಿನ ಮಾರ್ಬಿಟ್ಟು ದುಡ್ಡನ್ನ ಕಲೆಕ್ಟ್ ಮಾಡಿಬಿಟ್ಟು ಇವೇನೇ ಸೇಲ್ಸ್ ಅಂತಾರಂತೆ. ದುಡ್ಡು ಕಲೆಕ್ಟ್ ಮಾಡಿದ್ರು ಡೆಲಿವರಿ ಆದ್ರೇನೆ ಅದು ಸೇಲು. ಏಮ್ ಸೇಲ್ಸ್ ಬಂದು 25,207 ಫೆಬ್ರವರಿಯಲ್ಲಿ. ಆ್ಯಕ್ಚುಲಿ ಇನ್ವಾಯ್ಸ್ ಆಗಿದ್ದು 9,206. Fully paid ಬಂದು 22,685. Registration ವಾಹನ ಕ್ವಾರ್ಟರಲ್ಲಿ 8,200. Vehicles delivered 8,720. Delivery delays ಕಷ್ಟ ಆಗಿದೆ. ಇದೆಲ್ಲ ಸೇರಿ ಇವರು ರೆಡಿಯಾಗಿರೋದನ್ನು ನಾವು ನಿಮ್ಮ ಹತ್ರ ಹೇಳಿದ್ದೀನಿ. ಇದರಲ್ಲಿ ಫನ್ ಫ್ಯಾಕ್ಟರ್ ಏನಂದರೆ ವೆಹಿಕಲ್ಸ್ ಮ್ಯಾನುಫ್ಯಾಕ್ಚರ್ 15,000, ಸೋಲ್ಡ್ ಬಂದು 25,000. ತಯಾರಿಸ್ದೇನೆ ನಾವು ಮಾರ್ಬಿಟ್ವಿ ಅಂತ ಅನೌನ್ಸ್ ಮಾಡ್ತಾರೆ. ಒಂದು ತಿಂಗಳಿಗೆ 50,000 ಗಾಡಿ ಮಾರಿದ್ರೇನೆ ಇವರು ಪ್ರಾಫಿಟಲ್ಲಿ ಹೋಗ್ತಾರೆ. ಒಂದು ಕ್ವಾರ್ಟರ್ಗೆ 1.5 ಲಕ್ಷ ಗಾಡಿ.
ಒಂದು ವರ್ಷಕ್ಕೆ 6 ಲಕ್ಷ ಗಾಡಿ. ಯಾರೂ ಈ ಮ್ಯಾಜಿಕ್ ನಂಬರ್ನ ರೀಚ್ ಮಾಡೋಕ್ಕಾಗಲ್ಲ. ಅದರಿಂದ ಈ ಸ್ಟಾಕ್ ಎಲ್ಲೂ ಹೋಗೋದಿಲ್ಲ. ಇಂಡಿಯಾದಲ್ಲಿ ಅಲ್ಲಿ ಕಚ್ಚಿ ಇಲ್ಲಿ ಕಚ್ಚಿ ಈ ಜಾಬ್ ಲಾಸಸ್ ಬಂದು ಫಾರ್ಮಾ ಇಂಡಸ್ಟ್ರೀಸಲ್ಲೂ ಬಂದ್ಬಿಡ್ತು. ರೆಡ್ಡಿ ತುಂಬ ಜನನ, 1 ಕೋಟಿ ಸಂಬಳ ತಗೊಳ್ಳೋರನ್ನು ಕೂಡ ಪೊಲೈಟ್ ಆಗಿ VRS ಕೊಟ್ಟು ಕೆಲಸದಿಂದ ಕಳಿಸ್ಬಿಟ್ರಂತೆ. ನಿನ್ನೆ ಮಧ್ಯಾಹ್ನ ಬಿಸ್ನೆಸ್ ಸ್ಟ್ಯಾಂಡರ್ಡ್ಸ್ ಬರೋವಾಗ ಲೇ ಆಫ್ ಅಂತ ಬಂತು. ಇವತ್ತು ಬೆಳೆಯ ಕಂಪನಿ ಏನು ಮಾಡ್ತು ಅಂದಾಗ, ನಾವು ಲೇ ಆಫ್ ಮಾಡಿಲ್ಲ, ಆವ್ರೇಜ್ ಆಗಿ 50ರಿಂದ 55 ವಯಸ್ಸಲ್ಲಿ ಇರೋರಿಗೆಲ್ಲ ಕೆಲಸ ಬಿಟ್ಟು ರಿಸೈನ್ ಮಾಡೋಕ್ಕೆ ಹೇಳಿಬಿಟ್ಟು ಅವರಿಗೆ ಫುಲ್ ಸೆಟಲ್ಮೆಂಟ್ ಮಾಡಿದ್ದಾರೆ. ಇದು ಬಂದು ರೆವೆನ್ಯೂ ಮಾರ್ಜಿನ್ ಡ್ರಾಪಿಂದ ಪ್ರಾಫಿಟ್ನ ಮೇಂಟೈನ್ ಮಾಡೋದಕ್ಕೋಸ್ಕರ ಇಷ್ಟು ಜನ ಎಲ್ಲ ಕಳಿಸ್ತಿದ್ದಾರೆ. ಇದು ಈ ಡಿಲೇ ಮಾಡಿ ಇದು ಪ್ಲ್ಯಾಂಡ್ VRS ಅಂತ ಹೇಳ್ತಾರೆ. ಇದು ಬಂದು ಸತ್ಯ ಅಲ್ಲ. ಆದಷ್ಟು ಬೇಗ ಅಮೇರಿಕಾಯಿಂದ ಪ್ರೆಷರ್ ಬರುತ್ತೆ. ಇದು ಎಲ್ಲ ಸ್ಟಾಕ್ಸಲ್ಲೂ ಪ್ರೆಷರ್ ಬರುತ್ತೆ. ಅದರಿಂದ ಡಾಕ್ಟರ್ ರೆಡ್ಡಿಲಿ 25%ಗೂ ಮೇಲೆ VRS ತಗೊಳ್ಳೋ ಹಾಗೆ ಮಾಡಿಬಿಟ್ರು. ಅವರು ಫೈರ್ ಇಂಜಿನಲ್ಲಿ ನ್ಯೂಸಲ್ಲಿ ಬಂದಿದ್ನ ಅವರಾಗೆ ವಾಲಂಟಿಯರ್ ಆಗಿ ಹೋಗ್ತಿದ್ದಾರೆ ಅಂತ ಡಾಕ್ಟರ್ ರೆಡ್ಡಿ ತಿಳಿಸಿದೆ. ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ, ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸಾಧ್ಯವಾದ ನಿಮ್ಮ ಸ್ನೇಹಿತರು ಹಾಗೆ ನಿಮ್ಮ ಫ್ಯಾಮಿಲಿ ಜೊತೆ ನಮ್ಮ ವಿಡಿಯೋನ ಶೇರ್ ಮಾಡಿ. ಅವರಿಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋಕೆ ಹೇಳಿ. ನಮ್ಮ ಹತ್ರ ನಾಲ್ಕು ಚಾನಲ್ಸ್ ಇದೆ. ಪೈಸಾ ಬೋಲ್ತಾ ಹೇ ಅನ್ನೋ ಹಿಂದಿ ಚಾನಲ್, ಮನಿ ಪೇಚು ಅನ್ನೋ ತಮಿಳ್ ಚಾನಲ್, ಮನಿ ಮಾತಲ್ಲೋ ಅನ್ನೋ ತೆಲುಗು ಚಾನಲ್, ಹಾಗೆ ಮನಿ ಪೇಚು ಮಲಯಾಳಂ ಅನ್ನೋ ಮಲಯಾಳಂ ಚಾನಲ್. ಸೊ ಆಯಾಯ ಲ್ಯಾಂಗ್ವೇಜ್ ಗೊತ್ತಿರೋರಿಗೆ ಅದನ್ನು ನೋಡೋಕೆ ಹೇಳಿ. ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.